ژور
یِم درٛاے اَوَے P C R.
उनका वो
ಏನು ಹೆಸರು?
विजय।
ಅಭಿಜಯ. ಅದೇ ಸುನೀಲ್ ಶರ್ಮಾ ಅವರು ಮಾತಾಡಿದಾರಮ್ಮ ಎಲ್ಲ ಕಡೆನೂ ಇವಾಗ. ಸೊ ಈಗ ಹೋಗೋಣಂತೆ ಪಿ ಸಿ ಆರ್ಗೆ, ನಾವು ಬರ್ತೀವಿ ಜೊತೆಗೇನೇನೆ. तो ये लोग भी आ जाएंगे।
हाँ, गाड़ी है ना इनके लिए?
तो
हाँ,
ಸಿಕ್ಕಿದ್ರು.
ಹ್ಮ್.
ಹೆಂಗೆ ಗೊತ್ತಾಗಿದೆ ಅಂದ್ರೆ ಪರಿಚಯ ಎಲ್ಲ ಇಲ್ಲ.
ಹ್ಮ್.
ಅವತ್ತು ಅದೇ ಅದೇ ನಿನ್ನೆ ಕುದುರೆ ಮೇಲೆ ಹೋಗೋತ್ತಿಗೆ ಏನಾಗಲ್ಲ ಆತರ ಏನಾಗಲ್ಲ ಏನೋ ಧೈರ್ಯವಾಗಿ ಕೂತ್ಕೋ ಆ ಥರದ್ದೆಲ್ಲ ಹೇಳೋತ್ತಿಗೆ ಊರ್ ಕನ್ನಡದವ್ರು ಗೊತ್ತಾಗಿದ್ ಬಿಟ್ರೆ ನಾವು ಮೂರೇ ಜನ ಬಂದಿದ್ದು.
ಹ್ಮ್ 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 ಹ್ಮ್.
ژور
یِم درٛاے اَوَے P C R.
उनका वो
ಕೂತ್ಕೊಳ್ಳಿ. ಏನು ಹೆಸರು?
विजय।
ಅಭಿಜಯ. ಅದೇ ಸುನೀಲ್ ಶರ್ಮಾ ಅವರು ಮಾತಾಡಿದಾರಮ್ಮ ಎಲ್ಲ ಕಡೆನೂ ಇವಾಗ. ಸೊ ಈಗ ಹೋಗೋಣಂತೆ ಪಿ ಸಿ ಆರ್ಗೆ, ನಾವು ಬರ್ತೀವಿ ಜೊತೆಗೇನೇನೆ. तो ये लोग भी आ जाएंगे।
हाँ, गाड़ी है ना इनके लिए?
तो
हाँ,
ಸಿಕ್ಕಿದ್ರು.
ಹ್ಮ್.
ಹೆಂಗೆ ಗೊತ್ತಾಗಿದೆ ಅಂದ್ರೆ ಪರಿಚಯ ಎಲ್ಲ ಇಲ್ಲ.
ಹ್ಮ್.
ಅವತ್ತು ಅದೇ ಅದೇ ನಿನ್ನೆ ಕುದುರೆ ಮೇಲೆ ಹೋಗೋತ್ತಿಗೆ ಏನಾಗಲ್ಲ ಆತರ ಏನಾಗಲ್ಲ ಏನೋ ಧೈರ್ಯವಾಗಿ ಕೂತ್ಕೋ ಆ ಥರದ್ದೆಲ್ಲ ಹೇಳೋತ್ತಿಗೆ ಊರ್ ಕನ್ನಡದವ್ರು ಗೊತ್ತಾಗಿದ್ ಬಿಟ್ರೆ ನಾವು ಮೂರೇ ಜನ ಬಂದಿದ್ದು.
ಹ್ಮ್ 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 ಹ್ಮ್.
یِم درٛاے اَوَے P C R.
उनका वो
ಕೂತ್ಕೊಳ್ಳಿ. ಏನು ಹೆಸರು?
विजय।
ಅಭಿಜಯ. ಅದೇ ಸುನೀಲ್ ಶರ್ಮಾ ಅವರು ಮಾತಾಡಿದಾರಮ್ಮ ಎಲ್ಲ ಕಡೆನೂ ಇವಾಗ. ಸೊ ಈಗ ಹೋಗೋಣಂತೆ ಪಿ ಸಿ ಆರ್ಗೆ, ನಾವು ಬರ್ತೀವಿ ಜೊತೆಗೇನೇನೆ. तो ये लोग भी आ जाएंगे।
हाँ, गाड़ी है ना इनके लिए?
तो
हाँ,
ಸಿಕ್ಕಿದ್ರು.
ಹ್ಮ್.
ಹೆಂಗೆ ಗೊತ್ತಾಗಿದೆ ಅಂದ್ರೆ ಪರಿಚಯ ಎಲ್ಲ ಇಲ್ಲ.
ಹ್ಮ್.
ಅವತ್ತು ಅದೇ ಅದೇ ನಿನ್ನೆ ಕುದುರೆ ಮೇಲೆ ಹೋಗೋತ್ತಿಗೆ ಏನಾಗಲ್ಲ ಆತರ ಏನಾಗಲ್ಲ ಏನೋ ಧೈರ್ಯವಾಗಿ ಕೂತ್ಕೋ ಆ ಥರದ್ದೆಲ್ಲ ಹೇಳೋತ್ತಿಗೆ ಊರ್ ಕನ್ನಡದವ್ರು ಗೊತ್ತಾಗಿದ್ ಬಿಟ್ರೆ ನಾವು ಮೂರೇ ಜನ ಬಂದಿದ್ದು.
ಹ್ಮ್ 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 ಹ್ಮ್.
ژور
یِم درٛاے اَوَے P C R.
उनका वो
ಕೂತ್ಕೊಳ್ಳಿ. ಏನು ಹೆಸರು?
विजय।
ಅಭಿಜಯ. ಅದೇ ಸುನೀಲ್ ಶರ್ಮಾ ಅವರು ಮಾತಾಡಿದಾರಮ್ಮ ಎಲ್ಲ ಕಡೆನೂ ಇವಾಗ. ಸೊ ಈಗ ಹೋಗೋಣಂತೆ ಪಿ ಸಿ ಆರ್ಗೆ, ನಾವು ಬರ್ತೀವಿ ಜೊತೆಗೇನೇನೆ. तो ये लोग भी आ जाएंगे।
हाँ, गाड़ी है ना इनके लिए?
तो
हाँ,
ಸಿಕ್ಕಿದ್ರು.
ಹ್ಮ್.
ಹೆಂಗೆ ಗೊತ್ತಾಗಿದೆ ಅಂದ್ರೆ ಪರಿಚಯ ಎಲ್ಲ ಇಲ್ಲ.
ಹ್ಮ್.
ಅವತ್ತು ಅದೇ ಅದೇ ನಿನ್ನೆ ಕುದುರೆ ಮೇಲೆ ಹೋಗೋತ್ತಿಗೆ ಏನಾಗಲ್ಲ ಆತರ ಏನಾಗಲ್ಲ ಏನೋ ಧೈರ್ಯವಾಗಿ ಕೂತ್ಕೋ ಆ ಥರದ್ದೆಲ್ಲ ಹೇಳೋತ್ತಿಗೆ ಊರ್ ಕನ್ನಡದವ್ರು ಗೊತ್ತಾಗಿದ್ ಬಿಟ್ರೆ ನಾವು ಮೂರೇ ಜನ ಬಂದಿದ್ದು.
ಹ್ಮ್ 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 ಹ್ಮ್.
ژور
یِم P C R.
ಏನು ಹೆಸರು?
विजय।
ಅಭಿಜಯ. ಅದೇ ಸುನೀಲ್ ಶರ್ಮಾ ಅವರು ಮಾತಾಡಿದಾರಮ್ಮ ಎಲ್ಲ ಕಡೆನೂ ಇವಾಗ. ಸೊ ಈಗ ಹೋಗೋಣಂತೆ ಪಿ ಸಿ ಆರ್ಗೆ, ನಾವು ಬರ್ತೀವಿ ಜೊತೆಗೇನೇನೆ. ಸೊ ये लोग भी आ जाएंगे.
हाँ, गाड़ी है ना इनके लिए?
तो हाँ।
ಸಿಕ್ಕಿದ್ರು.
ಹ್ಮ್.
ಹೆಂಗೆ ಗೊತ್ತಾಗಿದೆ ಅಂದ್ರೆ ಪರಿಚಯ ಎಲ್ಲ ಇಲ್ಲ.
ಹ್ಮ್.
ಅವತ್ತು ಅದೇ ಅದೇ ನಿನ್ನೆ ಕುದುರೆ ಮೇಲೆ ಹೋಗೋತ್ತಿಗೆ ಏನಾಗಲ್ಲ ಆತರ ಏನಾಗಲ್ಲ ಏನೋ ಧೈರ್ಯವಾಗಿ ಕೂತ್ಕೋ ಆ ಥರದ್ದೆಲ್ಲ ಹೇಳೋತ್ತಿಗೆ ಇವ್ರು ಕನ್ನಡದವ್ರು ಗೊತ್ತಾಗಿದ್ ಬಿಟ್ರೆ ನಾವು ಮೂರೇ ಜನ ಬಂದಿದ್ದು.
ಹ್ಮ್ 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 ಹ್ಮ್
ये और P C R. उनका वो
ಏನು ಹೆಸರು?
विजय।
ಅಭಿಜಯ. ಅದೇ ಸುನೀಲ್ ಶರ್ಮಾ ಅವರು ಮಾತಾಡಿದಾರಮ್ಮ ಎಲ್ಲ ಕಡೆನೂ ಇವಾಗ. ಸೊ ಈಗ ಹೋಗೋಣಂತೆ ಪಿ ಸಿ ಆರ್ಗೆ, ನಾವು ಬರ್ತೀವಿ ಜೊತೆಗೇನೇನೆ. ಸೊ ये लोग भी आ जाएंगे.
हाँ, गाड़ी है ना इनके लिए?
तो हाँ।
ಸಿಕ್ಕಿದ್ರು.
ಹ್ಮ್.
ಹೆಂಗೆ ಗೊತ್ತಾಗಿದೆ ಅಂದ್ರೆ ಪರಿಚಯ ಎಲ್ಲ ಇಲ್ಲ.
ಹ್ಮ್.
ಅವತ್ತು ಅದೇ ಅದೇ ನಿನ್ನೆ ಕುದುರೆ ಮೇಲೆ ಹೋಗೋತ್ತಿಗೆ ಏನಾಗಲ್ಲ ಆತರ ಏನಾಗಲ್ಲ ಏನೋ ಧೈರ್ಯವಾಗಿ ಕೂತ್ಕೋ ಆ ಥರದ್ದೆಲ್ಲ ಹೇಳೋತ್ತಿಗೆ ಇವ್ರು ಕನ್ನಡದವ್ರು ಗೊತ್ತಾಗಿದ್ ಬಿಟ್ರೆ ನಾವು ಮೂರೇ ಜನ ಬಂದಿದ್ದು.
ಹ್ಮ್ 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 ಹ್ಮ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.